ನಮಸ್ಕಾರ, ನೀವು ಟಾಟಾ ಏಸ್ ಇವಿಯ ಹೆಮ್ಮೆಯ ಮಾಲೀಕರಾಗಿದ್ದೀರಿ. ನಿಮ್ಮ ಇವಿ ಅನುಭವವನ್ನು ಮುಂದಿನ ಹಂತಕ್ಕೆ ಕೊಂಡೊಯ್ಯಲು ಸಿದ್ಧರಾಗಿ. ಈ ಟ್ಯುಟೋರಿಯಲ್ನಲ್ಲಿ ಸ್ವಂತ ಹೋಮ್ ಚಾರ್ಜಿಂಗ್ ಸ್ಟೇಷನ್ ಹೇಗೆ ಅಳವಡಿಸುವುದು ಎಂದು ಮಾರ್ಗದರ್ಶನ ನೀಡುತ್ತೇವೆ. ಅದು ತುಂಬಾ ರೋಮಾಂಚನಕಾರಿ. ವಿದ್ಯುತ್ ಶಕ್ತಿಯೊಂದಿಗೆ ಕೆಲಸ ಮಾಡುವಾಗ ಸುರಕ್ಷತೆಗೆ ಮೊದಲ ಆದ್ಯತೆ ನೀಡಿ. ನಿಮ್ಮ ವಿದ್ಯುತ್ ಕೌಶಲ್ಯಗಳಲ್ಲಿ ವಿಶ್ವಾಸವಿಲ್ಲದಿದ್ದರೆ ಎಲೆಕ್ಟ್ರಿಷಿಯನ್ ಅನ್ನು ಸಂಪರ್ಕಿಸಿ. ಉಳಿದದವ್ರು ಮಾಡಲಿ, ನಾವು ಮುನ್ನಡೆಯೋಣ. ಮೊದಲನೆಯದು ಮೊದಲು ಹೋಮ್ ಚಾರ್ಜಿಂಗ್ ಸ್ಟೇಷನ್ ಅಳವಡಿಸಲು ಅಗತ್ಯವಿರುವ ಪರಿಕರಗಳು ಮತ್ತು ಸಾಮಗ್ರಿಗಳು ಇಲ್ಲಿವೆ. ವಿದ್ಯುತ್ ಅವಶ್ಯಕತೆ: 3 kilowatt single phase wire, 4 square mm ಅಥವಾ 6 square mm, power socket MCB ಜೊತೆಗೆ ಏಸ್ EV ಹೋಮ್ ಚಾರ್ಜಿಂಗ್ ಟೂಲ್ ಕಿಟ್ನ ಭಾಗ, ಅರ್ಥಿಂಗ್, ಅಳತೆ ಟೇಪ್, ಮೂಲ ಪರಿಕರಗಳು. ಹಂತ 2, ವೈರಿಂಗ್. ಇದಕ್ಕಾಗಿ ಮೊದಲು ತಂತಿಯ ದಪ್ಪವನ್ನು ನಿರ್ಧರಿಸಬೇಕು. ಚಾರ್ಜಿಂಗ್ ಪಾಯಿಂಟ್ ಮುಖ್ಯ ಮೂಲದಿಂದ 25 ಮೀಟರ್ಗಳ ಒಳಗೆ ಇದ್ದರೆ 4 ಸ್ಕ್ವೇರ್ mm ವೈರ್ ಬಳಸಿ ಮತ್ತು ಅದು 25ರಿಂದ 100 ಮೀಟರ್ಗಳ ನಡುವೆ ಇದ್ದರೆ 6 ಸ್ಕ್ವೇರ್ mm ವೈರ್ ತೆಗೆದುಕೊಳ್ಳಿ. ಮುಖ್ಯ ಮೂಲದಿಂದ ಪವರ್ ಸಾಕೆಟ್ಗೆ ಇರುವ ಅಂತರ ಅಳೆಯಲು ಅಳತೆ ಟೇಪ್ ಬಳಸಿ. ಇದರಿಂದ ವೈರ್ನ ಉದ್ದ ತಿಳಿಯುತ್ತೆ. ಫ್ಲೆಕ್ಸಿಬಿಲಿಟಿಗಾಗಿ ಸ್ವಲ್ಪ ಉದ್ದ ಬಿಟ್ಟು ವೈರ್ ಕಟ್ ಮಾಡಿ. ತಾಮ್ರ ಕಂಡುಬಂದಾಗ ತಂತಿಯ ತುದಿಗಳನ್ನು ಸ್ಟ್ರಿಪ್ ಮಾಡಿ. ತಯಾರಕರ ಸೂಚನೆಗಳ ಪ್ರಕಾರ ವಿದ್ಯುತ್ ಸಾಕೆಟ್ಗೆ ತಂತಿಯನ್ನು ಸಂಪರ್ಕಿಸಿ. ಇನ್ಸ್ಟಾಲೇಷನ್ನ ಸಮಯದಲ್ಲಿ ಸ್ಕ್ರೂ ಹಾಕಿ ಪವರ್ ಸಾಕೆಟ್ ಸುರಕ್ಷಿತಗೊಳಿಸಿ. ಸುರಕ್ಷಿತ ಅರ್ಥಿಂಗ್ ಸಂಪರ್ಕ ಖಚಿತಪಡಿಸಿ. ಅದರ ಬಗ್ಗೆ ತಿಳಿದಿಲ್ಲದಿದ್ದರೆ ಎಲೆಕ್ಟ್ರಿಷಿಯನ್ ಅನ್ನು ಕರೆಯಿರಿ. ಕೊನೆಯದಾಗಿ, ಚಾರ್ಜಿಂಗ್ನ ಅನುಕೂಲಕರ ನಿಯಂತ್ರಣಕ್ಕಾಗಿ MCB ಮತ್ತು ಸ್ವಿಚ್ ಮತ್ತು ಸಾಕೆಟ್ ಕನೆಕ್ಟ್ ಮಾಡಿ. ಲೂಸ್ ವೈರ್ ಅಥವಾ ತೆರೆದ ಕಂಡಕ್ಟರ್ಗಳ ಸಂಪರ್ಕಗಳನ್ನು ಎರಡು ಬಾರಿ ಪರಿಶೀಲಿಸಿ. ಅಭಿನಂದನೆಗಳು! ಟಾಟಾ ಏಸ್ ಇವಿಗಾಗಿ ನೀವು ನಿಮ್ಮದೇ ಆದ ಹೋಮ್ ಚಾರ್ಜಿಂಗ್ ಸೆಟಪ್ ಅನ್ನು ರೆಡಿ ಮಾಡಿದ್ದೀರಾ. ಒಮ್ಮೆ ಹೋಮ್ ಚಾರ್ಜಿಂಗ್ ಸೆಟಪ್ ಸೆಟ್ ಆದರೆ ನಿಮ್ಮ ಟಾಟಾ ಏಸ್ ಇವಿಯನ್ನು ಚಾರ್ಜ್ ಮಾಡಲು ಶುರು ಮಾಡಬಹುದು. ನಿಮ್ಮ ಚಾರ್ಜಿಂಗ್ ಕೇಬಲ್ನ ಪ್ಲಗ್ ತುದಿಯನ್ನು ಪವರ್ ಸಾಕೆಟ್ಗೆ ಸೇರಿಸಿ. ಸ್ವಿಚ್ ಆಫ್ ಆಗಿದೆ ಎಂದು ತಿಳ್ಕೊಂಡು MCB on ಮಾಡಿ. ನಿಮ್ಮ ಟಾಟಾ ಏಸ್ ಇವಿಯಲ್ಲಿ ಮೆತ್ತಗೆ ಚಾರ್ಜಿಂಗ್ ಪೋರ್ಟಿಗೆ ಚಾರ್ಜಿಂಗ್ ಕೇಬಲ್ನ ಗನ್ ತುದಿ ಸೇರಿಸಿ. ಪವರ್ ಬಟನ್ ಆನ್ ಮಾಡಿ. ನಿಮ್ಮ ಏಸ್ ಇವಿ ಚಾರ್ಜ್ ಅನ್ನು ಈಗ ಮನೆಯಲ್ಲಿ ಅನುಕೂಲಕ್ಕೆ ತಕ್ಕಂತೆ ಮಾಡಬಹುದು. ನಿಮ್ಮ ಟಾಟಾ ಏಸ್ ಇವಿಯಿಂದ ಗರಿಷ್ಠ ರೇಂಜ್ ಪಡೆಯಲು ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ನಲ್ಲಿರುವ ಹಸಿರು ಐಕಾನ್ ಬ್ಲಿಂಕ್ ನಿಲ್ಲುವವರೆಗೆ ಸಾಲಿಡ್ ಗ್ರೀನ್ ಐಕಾನ್ ಆಗಿ ಬದಲಾಗುವವರೆಗೆ ಚಾರ್ಜಿಂಗ್ನಲ್ಲೇ ಇರಲಿ.
ನಿಮ್ಮ ಟಾಟಾ ಏಸ್ EV ನಿಧಾನ ಚಾರ್ಜಿಂಗ್ ಸೆಟಪ್ನೊಂದಿಗೆ ಪೂರ್ಣ ಚಾರ್ಜ್ ಮಾಡಲು 7 ಗಂಟೆ ತಗಲುತ್ತೆ. ಗರಿಷ್ಠ ಕಾರ್ಯಕ್ಷಮತೆಗಾಗಿ ಎಲ್ಲ ಸಮಯದಲ್ಲೂ ಬ್ಯಾಟರಿಯಲ್ಲಿ ಕನಿಷ್ಠ 10% ಚಾರ್ಜ್ ಇರಬೇಕು. ಅದು 10%ಗಿಂತ ಕಡಿಮೆ ಆಗಲು ಬಿಡಲೇಬೇಡಿ. ಕನಿಷ್ಠ ವಾರಕ್ಕೊಮ್ಮೆ ಏಸ್ EVಯನ್ನು 100%ವರೆಗೆ ಚಾರ್ಜ್ ಮಾಡಿದರೆ ನಿಮ್ಮ ಇನ್ಸ್ಟ್ರುಮೆಂಟ್ ಕ್ಲಸ್ಟರ್ನಲ್ಲಿ ಗ್ರೀನ್ ಐಕಾನ್ ಬಂದ ಮೇಲೆ ಆಫ್ ಮಾಡಿ. ಹೆಚ್ಚುವರಿಯಾಗಿ ಚಾರ್ಜರ್ ಬಾಕ್ಸ್ ಪರಿಕರವನ್ನು ತಗೊಳ್ಳೋಕ್ಕಿದ್ರೆ ಅದು ಟಾಟಾದ ಡೀಲರ್ಶಿಪ್ಗಳಲ್ಲಿ ಲಭ್ಯವಿದೆ. ಹ್ಯಾಪಿ ಚಾರ್ಜಿಂಗ್, ಉತ್ತಮ ಏಸ್ EV ಅನುಭವವನ್ನು ಆನಂದಿಸಿ.